ನಮಸ್ಕಾರ, ನಾನು ಸಿ ಪಿ ರಂಗನಾಥ್. ನೀತಿಕತೆ ಸಂಖ್ಯೆ ಐನೂರ ನಲವತ್ತಾರು ಎ. ಇವತ್ತಿನ ಕತೆ ಆದರ್ಶ ದಂಪತಿಗಳು. ನಮ್ಮ ಸೋದರತ್ತೆ ಸಾವಿತ್ರಿ ಮತ್ತು ಸೋದರ ಮಾವ ರಾಮಸ್ವಾಮಿ ಇವರ ಆದರ್ಶಮಯ ದಾಂಪತ್ಯವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳೋದೇ ನನ್ನ ಇವತ್ತಿನ ಉದ್ದೇಶ. ನಮ್ಮ ಸೋದರತ್ತೆ ಅಂದರೆ ಸಾವಿತ್ರಿಯವರು ನಮ್ಮ ತಂದೆಯ ಮೂರನೇ ತಂಗಿಯವರು. ನಮ್ಮ ತಂದೆ ಭೀಮರಾಯರು, ಅವರಪ್ಪ ಚೀಳಂಗಿ ಶ್ರೀನಿವಾಸರಾಯರು. ಚೀಳಂಗಿ ಎಲ್ಲಿದೆ ಅಂದರೆ ಅಲ್ಲಿ ಚಿತ್ರದುರ್ಗ ಜಿಲ್ಲೆ ಸಿರಿಗೆರೆ ಹತ್ರ ಇರೋದು. ನಾವು ದಾವಣಗೆರೆಯಿಂದ ಈ ಕಡೆ ಚಿತ್ರದುರ್ಗಕ್ಕೆ ಹೋಗ್ಬೇಕಾದ್ರೆ ಚಿಕ್ಕಬೆನ್ನೂರು ಸಿಗುತ್ತೆ. ಅಲ್ಲಿಂದ ಎರಡು ಕಿಲೋಮೀಟ್ರ್ ಹೋದರೆ ಸರಿಯಾದ ಹಾದಿ ಇಲ್ಲ, ಅಲ್ಲೇ ಚೀಳಂಗಿ ಇರೋದು. ಶ್ರೀನಿವಾಸರಾಯರಿಗೆ ನಮ್ಮ ಅಜ್ಜಿ ಕಮಲಮ್ಮ. ಇವರಿಗೆ ಒಟ್ಟು ಮೂರು ಗಂಡು ನಾಲ್ಕು ಹೆಣ್ಣು. ಮೊದಲನೇವರು ನಮ್ಮಪ್ಪ ಭೀಮರಾಯರು, ಎರಡನೇವರು ಗೋಪಿನಾಥರಾಯರು, ಮೂರನೇವರು ಪ್ರಹ್ಲಾದರಾಯರು. ಇನ್ನು ನಾಲ್ಕು ಜನ ಹೆಣ್ಮಕ್ಳಲ್ಲಿ ಮೊದಲನೇವರೇ ಪುಟ್ಟಮ್ಮ. ಅವ್ರಿಗೆ ಗಂಡನ ಮನೆಗೆ ಹೋದ್ಮೇಲೆ ಸರಸ್ವತಿ ಬಾಯಿ ಅಂತ ಕರೀತಾ ಇದ್ರು. ಎರಡನೇವರೇ ಅಹಲ್ಯ, ಮೂರನೇವರೇ ಸಾವಿತ್ರಿ, ನಾಲ್ಕನೇವ್ರು ಸರಸ್ವತಿ. ಇಲ್ಲಿ ಇವರೆಲ್ಲ ಚೀಳಂಗಿಯಿಂದ ಶಿವಮೊಗ್ಗ ಬಂದಿದ್ದೇ ಆಶ್ಚರ್ಯ. ನಮ್ಮ ಅಜ್ಜಿಯರು ಕಮಲಮ್ಮ ಇದ್ದರು, ಅವರಕ್ಕ ಗಂಗೂಬಾಯಿ ಅಂಥೇಳಿ ಅವರನ್ನ ಹೊಸಳ್ಳಿಯ ನಾರಾಯಣಾಚಾರಿ ಕೊಟ್ಟಿದ್ದರು. ಆದರೆ ಅದೇನಾಯಿತೋ ಏನೋ, ಬಹಳ ಅವ್ರಿಗೆ ವಯಸ್ಸು ಜಾಸ್ತಿ, ಬಾಲ ವಿಧವೆ ಆಗಿಬಿಟ್ರು, ಮಕ್ಕಳು ಮರಿ ಏನೂ ಇಲ್ಲ. ಇಲ್ಲಿ ತಿಮ್ಮಪ್ಪನ ಕೊಪ್ಪಲು ಶಿವಮೊಗ್ಗದಲ್ಲಿದ್ದರು, ಒಂದು ಮನೆ ಇತ್ತು. ಹಾಗಾಗಿ ಒಬ್ಬರೇ ಇರೋದೇನು ಅಂತ ತಂಗಿ ಮಕ್ಕಳನ್ನ ಕರ್ಕೊಂಬಂದು ಕರ್ಕೊಂಬಂದು ಇಟ್ಕೊಂಡಿದ್ರು. ಇಲ್ಲಿ ಮುಳುಗಡೆ ಆದಾಗ ಅಲ್ಲಿ ದುರ್ಗಿಗುಡಿಯಲ್ಲಿ ಸೈಟ್ ಕೊಟ್ಟರು. ಸೀತಾರಾಮ ಕಲ್ಯಾಣ ಒಂದು ರಸ್ತೆಯಲ್ಲಿ ಹೌಸ್ ಬಿಲ್ಡಿಂಗ್ ಸೊಸೈಟಿ ಸಾಲ ತೊಗೊಂಡ್ರು, ಮನೆ ಕಟ್ಕೊಂಡ್ರು. ತಮ್ಮ ಮಕ್ಕಳು ಇಲ್ಲಿ ಇದ್ರು ಸಹಿತ ತಮ್ಮ ತಂಗಿ ಮಕ್ಕಳು ಕರ್ಕೊಂಬಂದು ಕರ್ಕೊಂಬಂದು ಇಟ್ಕೊಂಡು ಅವ್ರನ್ನೆಲ್ಲ ಬೆಳೆಸಿ ಅವ್ರಿಗೆಲ್ಲ ಒಂದು ದಿಕ್ಕು ತೋರಿಸಿದಂಥ ದೇವತೆ ನಮ್ಮ ಹೊಸಳ್ಳಿ ಗಂಗೂಬಾಯಿನೇ. ಇಲ್ಲಿ ನಮ್ಮಪ್ಪ ಮೊದಲು ಬಂದವರು ಭೀಮರಾಯರು ಯಾವುದೋ ಪ್ರೆಸ್ನಲ್ಲಿ ಕಂಪೋಸಿಟ್ ಕೆಲಸ ಮಾಡ್ತಿದ್ರಂತೆ. ಕೊನೆಗೆ ಪ್ರೈವೇಟ್ ಬಸ್ನಲ್ಲಿ ಕ್ಲೀನರ್ ಆದರು, ಕಂಡಕ್ಟರ್ ಆದರು, ಡ್ರೈವರ್ ಆಗಿಬಿಟ್ರು. ಎರಡನೇವರು ಗೋಪಿನಾಥರಾಯರು ಒಳ್ಳೆ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಿದ್ರು. ಸಾವಿರದ ಒಂಬೈನೂರ ಅರವತ್ತರಲ್ಲೇ ತೀರ್ಕೊಂಡು ಬಿಟ್ರು. ನಮ್ಮಲ್ಲಿ ಹೆಚ್ಚು ಓದಿದ ಗಂಡು ಮಕ್ಕಳಿದ್ರೆ ನಮ್ಮ ಪ್ರಹ್ಲಾದರಾಯರೇ. ಅವರು ಸಹ್ಯಾದ್ರಿ ಕಾಲೇಜಲ್ಲಿ ಇಂಟರ್ಮೀಡಿಯೇಟ್ ಮುಗಿಸಿದ್ರು, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಗುಮಾಸ್ತರಾಗಿ ಸೇರ್ಕೊಂಡ್ಬಿಟ್ರು. ಹೆಣ್ಮಕ್ಕಳಲ್ಲಿ ಮೊದಲನೇವರೇ ಪುಟ್ಟಮ್ಮ ಅನ್ನಲ್ಲ. ಪುಟ್ಟಮ್ಮ ಅವರು ಕೊಟ್ಟಿದ್ದು ಶಿರಾಳಕೊಪ್ಪದ ಚೌತಾಯಿ ಹುಚ್ಚೂರಾಯರಿಗೆ. ಅವರು ಕೃಷಿಕರು ಹೌದು, ಬಸ್ ಏಜೆಂಟು, ತುಂಬ ಒಳ್ಳೆ ಹೆಸರಿತ್ತು, ಅವ್ರ ದೊಡ್ಡ ಕುಟುಂಬ ಬೆಳೆದು ಬಿಡ್ತು. ಎರಡನೇವರು ಅಹಲ್ಯಬಾಯಿ, ಅವ್ರದ್ದು ಕೊಟ್ಟಿದ್ದು ಯಾರಿಗೆ ಅಂದರೆ ದಾವಣಗೆರೆ ಮೂಲದ ನೀಲ್ಕಂಠರಾಯರಿಗೆ. ನೀಲ್ಕಂಠರಾಯರು ಏನು ಕೆಲಸ ಮಾಡ್ತಿದ್ರು ಅಂದರೆ ಗುಬ್ಬಿಯವರೇನೋ ಗುಬ್ಬಿ ಕಂಪ್ನಿಯಲ್ಲಿ ಮ್ಯಾನೇಜರ್ ಆಗಿದ್ದರು. ಸಿನಿಮಾ ನಾಟಕದ ಕಂಪ್ನಿಲಿರೋರು ಹೆಣ್ಣು ಕೊಡ್ತಾರೋ ಅದೇನೋ ಧೈರ್ಯ ಮಾಡಿದರು, ನಮ್ಮ ಅತ್ತೆ ಅವರನ್ನ ಮದುವೆ ಆಗಿಬಿಟ್ರು. ನಾಟಕದ ಕಂಪ್ನಿ ಎಲ್ಲೆಲ್ಲಿ ಹೋಗುತ್ತೋ ಇವ್ರ ಸಂಸಾರನೂ ಅಲ್ಲೆಲ್ಲ ಸುತ್ಕೊಂಡು ಸುತ್ಕೊಂಡು ಹೋಗ್ತಿತ್ತು. ಕೊನೆಗೆ ಟೂರಿಂಗ್ ಟಾಕೀಸ್ ಹಾಕಿದ್ರು, ಇವೆಲ್ಲ ಬಿಟ್ಟರು. ಏನೋ ವ್ಯವಹಾರ ಮಾಡ್ಕೊಂಡು ಅರಸೀಕೆರೆಯಲ್ಲಿ ನೆಲೆಸಿ ಅಲ್ಲಿ ಲಕ್ಷ್ಮೀಪುರದಲ್ಲಿ ಒಂದು ಮನೆ ಮಾಡಿಕೊಂಡು ವ್ಯವಹಾರ ಮಾಡಿಕೊಂಡು ನೆಮ್ಮದಿಯಾಗಿದ್ದರು. ಮಕ್ಕಳೆಲ್ಲ ಇವಾಗ ಬೆಂಗಳೂರಲ್ಲಿ ಯಾರೇ, ನಮ್ಮ ಅತ್ತೆ ಮಾವ ಇಬ್ಬರು ಇಲ್ಲ. ಮೂರನೇವರೇ ಯಾರು? <laughs> ನಮ್ಮ ಸಾವಿತ್ರಿಯವರು. ಇವರು ಇಂಟರ್ಮೀಡಿಯೇಟ್ ಮಾಡಿದ್ರು ಸಹ್ಯಾದ್ರಿ ಕಾಲೇಜಿನಲ್ಲಿ. ನೋಡಿ, ಭಾಳ ಚಂದ, ಮಧ್ಯಮ ಎತ್ತರ, ಒಳ್ಳೆ ಕೆಂಪು ಬಣ್ಣ, ಒಳ್ಳೆ ತಲೆ ಕೂದಲು ದಟ್ಟವಾಗಿತ್ತು, ಬಹಳ ಬುದ್ಧಿವಂತೆ, ತುಂಬ ಚುರುಕು. ಇಂಟರ್ಮೀಡಿಯೇಟ್ ಆದಮೇಲೆ ಇವರಿಗೆ ಮನೆಯಲ್ಲಿ ಹಾಡು ಹಾಡು ಹಸೆ, ಊಟ ತಿಂಡಿ ಎಲ್ಲ ಕೆಲಸ ಮಾಡೋ ಅಚ್ಚುಕಟ್ಟು. ಅಲ್ಲಿ ಶಿವಮೊಗ್ಗದಲ್ಲಿ ಎಲ್ಲಿ ತಿಲಕನಗರದಲ್ಲಿ ಸರ್ವೋದಯ ಸ್ಕೂಲ್ ಇತ್ತು, ಒಂದರಿಂದ ಏಳನೇ ಕ್ಲಾಸು. ಅಲ್ಲಿ ಟೀಚರಾಗಿ ಅವ್ರು ಬರಮಾಡ್ಕೊಂಡ್ರು. ನಾವೆಲ್ಲ ಅವರ ಟೀಚರು, ಅವ್ರ ಜೊತೆಗೆ ನಾವು ಸ್ಕೂಲಿಗೆ ಹೋಗಿ ಬರ್ತಿದ್ವಿ. ಅವರೇ ನಮ್ಮ ಮೊದಲನೇ ಗುರು. ಇನ್ನು ಕೊನೆಯವರು ನಮ್ಮ ಅತ್ತೆಯನ್ನು ರೈಲ್ವೆ ಗಾರ್ಡ್ ಮುದುಕೃಷ್ಣ ಅಂತೇಳಿ ಅವ್ರ ಮದುವೆಯಾಗಿ ಶಿವಮೊಗ್ಗದಲ್ಲಿ ಇದ್ದೆಲ್ಲ ಕಡೆ ಸುತ್ತಿದ್ರು. ಇದು ನಮ್ಮ ಕುಟುಂಬದ್ದಾಯಿತು. ನಮ್ಮ ಸಾವಿತ್ರಿಯವ್ರನ್ನ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮದುವೆ ಆಯಿತು. ಯಾರಿಗೆ? ರಾಮಸ್ವಾಮಿಗಳ ಜೊತೆಗೆ ಮದುವೆ ಆಗಿತ್ತು ನಮ್ಮ ಮಾವ. ಅವ್ರ ಕುಟುಂಬ ಯಾವುದಪ್ಪ ಅಂದರೆ ಸಂಜೀವರಾಯರು, ಕವಲೇದುರ್ಗದ ಸಂಜೀವರಾಯರು, ಗಂಗಮ್ಮ, ಆ ದಂಪತಿಗಳು. ಕವಲೇದುರ್ಗ ಮೂಲ ಅಂತೆ. ಅವ್ರು ಯಾವಾಗಲೂ ಹೋಗಿ ಸಂತೆಬೆನ್ನೂರು ಕಡೆ ನೆಲೆಸಿದ್ರು. ಇಲ್ಲೇನೋ ಮುಳುಗಡೆ ಆಯಿತು ಅಂತ ಹೇಳಿದರು. ಅಲ್ಲಿ ಶಾನ್ಭೋಕೆ ವೃತ್ತಿ ಮಾಡ್ತಿದ್ರು. ಸಂಜೀವರಾಯರು ನೋಡಲಿಕ್ಕೆ ಭಾಳ ಕೆಂಪು, ಮಧ್ಯಮ ಎತ್ತರ, ಒಳ್ಳೆ ಬಿಳಿ ಗಿರಿಜಾ ಮೀಸೆ, ನೋಡೋದೇ ಒಂದು ಚಂದ. ಆದರೆ ಅವರ ಪತ್ನಿ ಗಂಗಮ್ಮನವರು ಗೌರವರ್ಣದವರು. ಇವರಿಗೆ ಒಟ್ಟು ಐದು ಗಂಡು, ಮೂರು ಹೆಣ್ಣು, ಎಂಟು ಮಕ್ಕಳು. ಮೊದಲನೆಯವರೇ ಕೃಷ್ಣಮೂರ್ತಿರಾಯರು, ಬೇಗ ತೀರ್ಕೊಂಡ್ಬಿಟ್ರು. ಎರಡನೆಯವರೇ ರಘುನಾಥರಾಯರು, ಮೂರನೆಯವರು ಮಧ್ವಾನಂದರಾಯರು, ನಾಲ್ಕನೇವರೇ ನಮ್ಮ ಮಾವ ರಾಮಸ್ವಾಮಿಯವರು, ಐದನೇವರೇ ಪಾಂಡುರಂಗ ವಿಠ್ಠಲ್ ರಾಯರು. ಆಶ್ಚರ್ಯ ಅಂದರೆ ಇದರಲ್ಲಿ ರಘುನಾಥ ರಾಯರು, ಮಧ್ವಾನಂದ ರಾಯರು, ನಮ್ಮ ಪಾಂಡುರಂಗ ವಿಠ್ಠಲ್ ರಾಯ್ ರಂಗಣ್ಣ, ಇವರು ಮೂರು ಜನ ಸಹಿತ ಶಿಕ್ಷಕ ವೃತ್ತಿ ಮಾಡ್ತಾ ಇದ್ದವರು. ಆದರೆ ನಮ್ಮ ಮಾವ ರಾಮಸ್ವಾಮಿಗಳು ದಾವಣಗೆರೆಯಲ್ಲಿ ಏನು ಮಾಡಿದ್ದಾರೆ, ಸಿವಿಲ್ ಡಿಪ್ಲೊಮೊ ಮಾಡಿ ಬಹಳ ಬೇಗ ಪಿ ಡಬ್ಲ್ಯೂ ಡಿ ಇಲಾಖೆ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ರು. ಸರಿ, ಇನ್ನು ಹೆಣ್ಣು ಮಕ್ಕಳು ಮೂರು ಜನ ಹೆಣ್ಣು ಮಕ್ಕಳು, ಅವರೆಲ್ಲರೂ ಸಹಿತ ನಮ್ಮ ಮಾವ ಸೊ ರಾಮಸ್ವಾಮಿಯವ್ರಿಗೆ ಅಕ್ಕಂದ್ರು. ಮೊದಲನೆಯವರೇನೆ ಸುಭದ್ರಾಬಾಯಿ. ಅವರು ಮದುವೆ ಆಗಿದ್ದು ಯಾರನ್ನ ಅಂದರೆ ಶೇಷಾಚಾರ್, ಪೊಲೀಸ್ ಇಲಾಖೆಯಲ್ಲಿ ಇದ್ದವರು. ಅವ್ರಿಗೆ ಮಂಡಿಗೆ ಶೇಷಾಚಾರ ಅಂತಿದ್ರು. ಹೊನ್ನಾಳಿ ಅವ್ರ ಊರು, ಶಿವಮೊಗ್ಗ ಜಿಲ್ಲೆಯೆಲ್ಲ ಕೆಲಸ ಮಾಡಿದ್ರು. ಮಂಡಿಗೆ ಭಾಳ ಚಲೋ ಮಾಡೋರು. ಜೊತೆಗೆ ಅವ್ರಿಗೆ ಬಹಳ ದೊಡ್ಡ ಬಳಗಪ್ಪ, ಭಾಳ ಅಭಿಮಾನಿಗಳು, ಅವ್ರ ಸ್ನೇಹಮಯಿ. ಎರಡನೇವರೇ ವನಜಮ್ಮ. ಅವ್ರನ್ನ ಭದ್ರಾವತಿಯಲ್ಲಿ ಜೊಯ್ಸ್ ರಂಗಾಚಾರು ಬಹಳ ದೊಡ್ಡ ಪುರೋಹಿತರು, ಧಾರ್ಮಿಕರು, ಅವ್ರ ಜೊತೆಗೆ ಮದುವೆ ಆಯಿತು. ಅವರ ಸಂಸಾರವೂ ಸಹಿತ ಈಗ ಅವ್ರ ಮಕ್ಕಳು ಬಹಳವಾಗಿ ಧಾರ್ಮಿಕರಾಗಿ ನಡ್ಕೊಂಡು ತುಂಬ ಒಳ್ಳೆಯ ಹೆಸರು ಗಳಿಸಿದ್ದಾರೆ. ಇನ್ನು ಮೂರನೆಯವರು ವಿಮಲಮ್ಮ. ಅವರನ್ನು ಕೊಟ್ಟಿದ್ದು ಯಾರಿಗೆ ಅಂದರೆ ಚನ್ನಗಿರಿಯ ಜೋಯಿಸ್ ನಾರಾಯಣಾಚಾರಿ, ನಾರಾಯಣ ಜೋಯಿಸರು. ನಾರಾಯಣ ಜೋಯಿಸರು ಸಹಿತ ಅಲ್ಲಿ ಬೇಕಾದಷ್ಟು ಸಾಕಷ್ಟು ಭೂಮಿ ಕಾಣಿ ಇತ್ತು, ಪೌರೋಹಿತ್ಯ ವೃತ್ತಿ ಮಾಡ್ತಿದ್ರು, ಆ ಊರಲ್ಲಿ ಭಾಳ ಗೌರವ ಇತ್ತು. ಅಲ್ಲಿ ಆ ಮನೆಗೆ ಹೋದರು, ಆ ಮನೆ ಬೆಳೀತು. ಈಗ ಆ ಕುಟುಂಬವೂ ಸಹಿತ ತುಂಬ ಒಳ್ಳೆಯ ಹೆಸರು ಮಾಡಿರುವಂಥದ್ದು. ಇಲ್ಲೇನಾಗಿದೆ, ಪ್ರಪೋಸಲ್ ಬಂತು ಆ ಮತ್ತೆಗೆ, ಯಾರ್ದು? ರಾಮಸ್ವಾಮಿಗಳದ್ದು. ಹುಡುಗ ಸರ್ಕಾರಿ ಕೆಲಸ, ಒಳ್ಳೆ ಗೌರವ ವರ್ಣ ಆದರೂ ಸಹಿತ ಕಳಕಳಿಯಾಗಿದ್ದಾನೆ, ಒಳ್ಳೆ ಕುಟುಂಬ ಅಂಥೇಳಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಮ್ಮ ಮನೆ ಮುಂದೆನೇ ದುರ್ಗಿಗುಡಿನಲ್ಲಿ ಅಲ್ಲೇ ಚಪ್ರ ಹಾಕಿ ಮದುವೆ ಆಗೇ ಹೋಯಿತು. ಪುರೋಹಿತರು ಯಾರು? ಅವ್ರ ಭಾವ ಇದ್ರಲ್ಲಪ್ಪ ರಂಗಾಚಾರ್ಯರು, ಅವ್ರದ್ದೇ ಪುರೋಹಿತಿಗೆ. ಇನ್ನು ಇನ್ನು ನಮ್ಮ ಚಿಕ್ಕಪ್ಪ ಒಬ್ರು ಇದ್ರು, ಅಡುಗೆ ಮಾಡ್ತೀನಿ ನರಸಿಂಹಾಚಾರ್ಯ ಅಂತ, ಅವ್ರದ್ದೇ ಅಡುಗೆ. ಚೆನ್ನಾಗಿ ನೆನಪಿದೆ. ಆಯಿತು, ಅರವತ್ತೆರಡರಲ್ಲಿ ಮದುವೆ ಆಯಿತು, ಅಲ್ಲೋ ಕೆಲಸ ಬಿಟ್ಟರು. ಹೊನ್ನಾಳಿನಲ್ಲಿ ಶೇಷಾಚಾರ್ಯ ಮನೆಯಲ್ಲೇ ಅವಾಗ ಅಲ್ಲಿ ಹೊನ್ನಾಳಿಲಿ ಕೆಲಸ ಮಾಡ್ತಿದ್ರು ನಮ್ಮ ಮಾವ, ಅಲ್ಲಿ ಸಂಸಾರ ಹೂಡಿದರು. ಒಂದು ವರ್ಷಕ್ಕೆ ಅರವತ್ತ್ಮೂರರಲ್ಲಿ ನಮ್ಮ ರವಿ ಹುಟ್ಟುತ್ತ. ಅಂದರೆ ನಮ್ಮ ಅತ್ತೆ ಮಾವ ಮೊದಲನೇ ಮಗ ಅವನೇ. ಇಷ್ಟೊತ್ತಿಗೆ ನಮ್ಮ ಮಾವಂಗೆ ಹೊನ್ನಾಳಿಯಿಂದ ಮಾಡಾಳಿಗೆ ಟ್ರಾನ್ಸ್ಫರ್ ಆಗಿತ್ತು. ಅದಾಗ ಒಂದು ವರ್ಷಕ್ಕೆ ಏನಾಗ್ಬಿಡ್ತಪ್ಪ, ಸೀದಾ ಅವ್ರೇನೇನು ಮಾಡಿ ಸಂತೆಬೆನ್ನೂರಿಗೆ ಹಾಕಿಸ್ಕೊಂಡ್ರು. ಅಲ್ಲಿ ಪಿ ಡಬ್ಲ್ಯೂ ಡಿ ಆಫೀಸ್ ಇದೆ, ಸುತ್ತಲೂ ಮುತ್ತಲು ಸೂಳೆಕೆರೆ ಇದೆ, ಎಲ್ಲ ಕಡೆ ನಾಲೆ ಇದೆ. ಆ ಕಾರಣಕ್ಕೆ ಅಲ್ಲಿ ಹೋಗಿ ಸೇರಿದರು. ಅವ್ರ ಕೆಲಸಕ್ಕೆ ಸೇರಿದ ಮೇಲೆ ತಮ್ಮ ಊರಿಗೆ ಹೋದಂಗಾಯಿತು. ಅಪ್ಪ ಅಮ್ಮನ ಜೊತೆ ವಾಸ, ಜೊತೆಗೆ ಮಗ ಹೆಂಡತಿ ಜೊತೆಗೂ ಇದ್ದಾರೆ. ನಾನು ನಮ್ಮಣ್ಣ ಅರವತ್ತೈದನೇ ಇಸ್ವಿ ಬೇಸಿಗೆ ರಜೆ ಬಂದಾಗ ಹೋಗಿ ಒಂದೂವರೆ ತಿಂಗಳಿದ್ವಿ. ನೋಡ್ತೀವಿ, ಆಶ್ಚರ್ಯ, ನಾವು ಶಿವಮೊಗ್ಗ, ನಮ್ಮ ಮಲೆನಾಡು. ನಮ್ಮತ್ತೆ ನೋಡಿದರೆ ಎಷ್ಟು ಟಾಕೋಟಿಕ್ಕಾಗಿದ್ದರು, ಸಾಹಿತ್ಯ ಕಾಲೇಜಿಗೆ ಹೋದವರು. ಅಬಾ ಬಾಬಾ ನೋಡಿದ್ರಿ ಇಲ್ಲಿ ಏನು ಬಯಲ್ಸೀಮೆ, ಮನೆಗೆ ಸಂಡಾಸ ಇಲ್ಲ, ಲೆಟ್ರಿನ್ ಇಲ್ಲ, ಗಂಡಸ್ರೆಲ್ಲ ಊರವ್ರಿಗೆ ಹೋಗ್ಬೇಕು, ಹೆಂಗಸ್ರು ಯಾರ್ದೋ ಮನೆ ಹಿಂದ್ಗಡೆ ಹಳದ ಹತ್ರ ಹೋಗ್ಬೇಕು, ಜೊತೆ ಉಪ್ಪು ನೀರು, ಬಾವಿ ನೀರು ಸೇರಬೇಕು, ನಳ ಇಲ್ಲ, ನಲ್ಲಿನೇ ಇಲ್ಲ. ನಮ್ಮಲ್ಲಿ ದುರ್ಗಿಗುಡಿಯಾಗ ನಲ್ಲಿ ಎಲ್ಲಿ ತಿರುಗು ನೀರು ಬರೋದು, ಬಾವಿಯಾಗ ಹೋಗಿದ್ರೆ ಕೈ ಹಾಕಿದ್ರೆ ನೀರು ಸಿಗೋದು, ಜೋಳದ ರೊಟ್ಟಿ, ಅಯ್ಯಯ್ಯೋ. ಜೊತೆಗೆ ಸಿಹಿ ನೀರು ತರಬೇಕು ಅಂದರೆ, ಒಂದು ಬಾವಿ ಹೋಗಬೇಕು ಅಂದರೆ ಎರಡು ಕಿಲೋಮೀಟ್ರು, ಅದು ಎಲ್ಲಿ ಚಿತ್ರದುರ್ಗಕ್ಕೆ ರಸ್ತೆ. ಇನ್ನು ಹೊಂಡಕ್ಕೆ ಹೋಗಿ ತರಬೇಕು, ಅಲ್ಲಿ ಬಹಳ ಜನ ಸಿಹಿ ನೀರಿಗೆ ಹೇಳಕ್ಕೆ ಅದಕ್ಕೊಂದು ಜಗಳ ಆಗೋದು. ಹೊಂಡಕ್ಕೆ ಹೋಗಿ ತರಬೇಕು ಅಂದ್ರೆ ಅದು ಇನ್ನೂ ಒಂದು ಕಿಲೋಮೀಟ್ರ್ ಜಾಸ್ತಿ. ನಮ್ಮ ಮತ್ತೆ ಅದೇನೋ ಏನು ಹೆಂಗಿದ್ದವರು ಇದಕ್ಕೆ ಹೊಂದ್ಕೊಂಡು ಬಿಟ್ರು. ಈ ಮನೆಗೆ ಹೊಂದ್ಕೊಂಡು ಅವಿಭಾಜ್ಯ ಅಂಗ ಆದರು, ಯಾವುದು ಬೇಸರ ಮಾಡ್ಕೊಳ್ಳೇ ಇಲ್ಲ, ಅದನ್ನೇ ನಗ್ನಗ್ತಾ ಇದ್ದು ಬಿಟ್ರು. ಇದೆ ಎಲ್ಲ ಹೆಣ್ಮಕ್ಳು ಇರಬೇಕಾಗಿತ್ತು. ಅದೇ ನಮ್ಮ ಮತ್ತೆ ದೊಡ್ಡ ಗುಣ ಅಂತ ನಮ್ಗೆ ಅನ್ಸೋದು. ಅಲ್ಲಿ ಹೊಂದ್ಕೊಂಡ್ರು, ಬೆಳೀತು. ನಮ್ಮ ಮಾವ ಅಲ್ಲಿ ಐವತ್ತು ರೂಪಾಯಿ ಕೊಟ್ಟ ಪಕ್ಕದಾಗೆ ಒಂದು ಸೈಟ್ ತೊಗೊಂಡ್ರು, ಸ ಯಾವುದದು ಒಳ್ಳೆ ಸೈಜ್ಗಲ್ಲು ಹಾಕಿ ಒಂದು ಒಳ್ಳೆ ಆರ್ ಸಿ ಸಿ ಮನೆಯೇ ಕಟ್ಟಿಬಿಟ್ರು. ಇಷ್ಟೆಲ್ಲ ಮುಗಿಯೋಷ್ಟೊತ್ತಿಗೆ ಅರವತ್ತೇಳನೇ ಇಸ್ವಿ ಅಷ್ಟೊತ್ತಿಗೆ ಸಂಜೀವರಾಯರು ಮರಣ ಹೊಂದಿಬಿಟ್ರು. ಅಷ್ಟೊತ್ತಿಗೆ ನಿಧಾನವಾಗಿ ಆಮೇಲೆ ನಮ್ಮ ಮಾವನ ತಾಯಿಯೂ ಸಹಿತ ತೀರ್ಕೊಂಡ್ರು. ಇನ್ನು ಇಲ್ಲೆಲ್ಲ ಸಾಕಾಗಿತ್ತು, ಮನೆದೇನೋ ಒಂದು ವ್ಯವಸ್ಥೆ ಮಾಡಿ ಸೀದಾ ಮಲೆಬೆನ್ನೂರಿಗೆ ಟ್ರಾನ್ಸ್ಫರ್ ಆಗಿ ಬಂದೇ ಬಿಟ್ರು. ಇವ್ರ ಸಂಸಾರ ಮಲೆಬೆನ್ನೂರಿಗೆ ಬಂತು. ಇಲ್ಲಿ ಕಾಲೋನಿ ಜೀವನ ಶುರುವಾಯಿತು. ಮಕ್ಕಳೆಲ್ಲ ಶಾಲೆಗೆ ಹೋಗೋಕೆ ಶುರು ಮಾಡಿದರು. ಇನ್ನು ಮೊದಲನೇವನು ನಮ್ಮ ರವಿ ಆದರೆ ಎರಡನೇವನು ಅನಂತ. ಅಲ್ಲಿಂದ ಏನು ಮಾಡಿದರು, ಬಸವಪಟ್ಟಣಕ್ಕೆ ಬಂದರು. ಬಸವಪಟ್ಟಣದ ಕುಂದೂರಿಗೆ ಬಂದರು. ಎಪ್ಪತ್ತ್ಮೂರರಲ್ಲಿ ಹೊಳಲೂರಿಗೆ ಬಂದರು. ಹೊಳಲೂರಿನಿಂದ ಸೀದಾ ಹೈಸ್ಕೂಲಿಗೆ ನಮ್ಮ ರವಿ ಓದಿದ್ದಲ್ಲೇನೆ ಸೀದಾ ಎಲ್ಲಿಗೆ, ಸೀದಾ ನಿಧಿಗೆಗೆ ಬಂದರು. ನಿಧಿಗೆಯಲ್ಲಿದ್ದಾಗ ಅಲ್ಲಿಂದ ಶಿವಮೊಗ್ಗ ಬಂದು ಹೋಗೋದು ಮಕ್ಕಳಿಗೆ ಓದೋಕೆ ಅನುಕೂಲ ಆಯ್ತು. ಅಲ್ಲಿಂದ ಬಿ ಆರ್ ಪ್ರಾಜೆಕ್ಟ್ ಟ್ರಾನ್ಸ್ಫರ್ ಆಗ್ಬಿಡ್ತು.
ಬಿ ಆರ್ ಪಿಲಿದ್ದಾಗ ನಮ್ಮ ರವಿ ಪಾಲಿಟೆಕ್ನಿಕ್ ಅಂತೇಳಿ ಅಲ್ಲಿ ಹಾಸನಕ್ಕೆ ಹೋಗ್ತಿದ್ದ. ಕೊನೆಗೆ ಭದ್ರಾವತಿಗೆ ಟ್ರಾನ್ಸ್ಫರ್ ಆಗಿ ಅವನದು ಮುಗೀತು ವಿದ್ಯಾಭ್ಯಾಸ. ನಮ್ಮ ಮಾವ ಗೊರೂರಿಗೆ ಹೋದರು. ಗೊರೂರಿಂದ ಆವಾಗ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅಂತೇಳಿ ನಮ್ಮ ಅನಂತ ಇಂಜಿನಿಯರಿಂಗ್ ಸೇರಿದ್ದ. ಇಲ್ಲಿ ಅದಕ್ಕೋಸ್ಕರ ಟ್ಯಾಂಕ್ ಬಲ್ಲದಲ್ಲಿ ಒಂದು ಬಾಡಿಗೆ ಮನೆ ಮಾಡಿದರು ಮಕ್ಕಳಿಗೋಸ್ಕರನೇ. ಇವರೆಲ್ಲ ಇಲ್ಲಿ ಇದ್ದರು. ಗೊರೂರಲ್ಲಿ ಕೆಲಸ ಮಾಡಿ ಬಂದು ಶಿವಮೊಗ್ಗ ತಾಲೂಕಿನಲ್ಲೇ ಅಂತೂ ನಮ್ಮ ಮಾವ ತೊಂಬತ್ತೆರಡರಲ್ಲಿ ರಿಟೈರ್ಡ್ ಆಗಿಬಿಟ್ರು. ಇಷ್ಟೆಲ್ಲ ಇವ್ರ ವೃತ್ತಿ ಜೀವನ ನಡೀತು. ಜೊತೆಗೆ ಇಷ್ಟೆಲ್ಲ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಕಷ್ಟ ಸುಖ ಅಂದ್ಕೊಂಡು ಜೀವನ ಎಲ್ಲ ನಡೆಸ್ಬಿಟ್ರು. ರವಿ ಸಿವಿಲ್ ಇಂಜಿನಿಯರ್ ಆಗಿದ್ದಾನೆ, ಡಿಪ್ಲೊಮೊ ಹೋಲ್ಡ್ರು. ಹಾಗೆ ಅನಂತ ಅವನು ಸಿವಿಲ್ ಇಂಜಿನಿಯರು ಪಿ ಇ. ಇವನಿಗೆ ಪಿ ಡಬ್ಲ್ಯೂ ಡಿಲಿ ಕೆಲಸ ಸಿಕ್ಕಿಬಿಡ್ತು. ಅನಂತ ಮೊದಲು ಯಾವುದರಲ್ಲಿ ಕೊಂಕಣ್ ರೈಲ್ವೆ ಕೆಲಸ ಮಾಡಿ ಬೇಕಾದ ಕಂಪ್ನಿಯಲ್ಲಿ ಮಾಡಿ ಒಳ್ಳೆ ಸ್ಥಿತಿಗೆ ಬಂದುಬಿಟ್ಟ. ಮಕ್ಕಳು ಮದುವೆ ಮಾಡ್ಬೇಕಲ್ಲಪ್ಪ. ಆಗ ನಮ್ಮ ರವಿಗೆ ತಮ್ಮ ಯಾರು ಇದ್ದಲ್ಲ ಚನ್ನಗಿರಿ, ಅಲ್ಲಿ ನಾರಾಯಣ್ ಜೋಯ್ಸ್ರ ಮಗಳು ಲಲಿತನ ಕೊಟ್ಟು ಮದುವೆ ಆಗೋಯ್ತು. ಇನ್ನು ಅನಂತನ ಮದುವೆ ಆಗಬೇಕು ಅಂದಾಗ ನಮ್ಮ ಶಿವಮೊಗ್ಗ ಎನ್ ಇ ಎಸ್ನಲ್ಲಿ ಬಾಪುರಾಯರಿದ್ದರು, ಕಾಲೇ ಲೆಕ್ಚರರು, ಒಳ್ಳೆ ಮಂತನ. ಅವ್ರ ಮಗಳು ವಾಣಿ ಜೊತೆಗೆ ಅನಂತನ ಮದುವೆನೂ ಆಯಿತು. ಕುಟುಂಬ ಒಂದು ಸ್ಥಿತಿಗೆ ಬಂತು. ತೊಂಬತ್ನಾಲ್ಕರಲ್ಲಿ ಏನು ಮಾಡಿದರು, ರಾಜನಗರದಲ್ಲಿ ಒಂದು ಮನೆಯನ್ನು ತಗೊಂಡು ಎಲ್ಲ ಸಂತೋಷವಾಗಿದ್ದರು. ನನಗೆ ಮುಖ್ಯವಾಗಿ ಬೇಕಾಗಿದ್ದೇನಪ್ಪ ಅಂದರೆ, ಇಷ್ಟೆಲ್ಲ ಜೀವನ ಮುಗೀತಲ್ಲ ನಡೆದಿದ್ದು ವಿಶೇಷ ಏನಪ್ಪ ಅಂದರೆ, ನಮ್ಮ ಅತ್ತೆ ಅಲ್ಲೋ ಹೊಂದ್ಕೊಂಡ್ರು ಅನ್ನಲ್ಲ, ಬರೀ ಮನೆಗೆ ಊಟ ತಿಂಡಿಗೆ ಹೊಂದ್ಕೊಳ್ಳಿಲ್ಲ, ಕುಟುಂಬದ ಅವಿಭಾಜ್ಯ ಅಂಗ ಆಗಿಬಿಟ್ರು. ಅಲ್ಲಿ ರಾಮಸ್ವಾಮಿಗಳ ಅಣ್ಣಂದ್ರ ಕುಟುಂಬ, ಅವರ ಅಕ್ಕಂದ್ರ ಕುಟುಂಬದ ಜೊತೆಗೆ, ಆ ಮಕ್ಕಳ ಜೊತೆಗೆ ಅವಿಭಾಜ್ಯ ಅಂಗಾಗಿ ಹೊಂದ್ಕೊಂಡ್ರು. ಅದೇ ರೀತಿ ನಮ್ಮನೆಯಲ್ಲೂ ಸಹಿತ ವಿದ್ಯಾವಂತೆ ಗುಣವಂತೆ ತಿಳುವಳಿಕೆ ಇದ್ದಿದ್ದರಿಂದ ನಮ್ಮತ್ತೆ ಸಾವಿತ್ರಿಯವರು ಕೇಳದೆ ಯಾವುದು ಕೆಲಸವೇ ಮಾಡ್ತಿರ್ಲಿಲ್ಲ. ಆ ಮನೆಗೆ ಹೋದ್ಮೇಲೆ ನಮ್ಮ ಸಾವಿತ್ರಿ ನಮ್ಮನೆ ಹೆಸರಾದರೆ ಅವರಿಗೆ ರಾಮಸ್ವಾಮಿ ಹೆಂಡತಿ ಏನಿರಬೇಕು, ಜಾನಕಿ ಜಾನಕಿ ಜಾನಕಮ್ಮ ಆಗಿಬಿಟ್ರು. ಜಾನಕಿ ರಾಮಸ್ವಾಮಿ ಅಲ್ಲಿ, ನಮ್ಮನೇಲಿ ಮಾತ್ರ ಸಾವಿತ್ರಿ. ಇವ್ರಿಗೆ ಹೆಂಗೆ ಪಳಗಿದ್ರು ಅಂದರೆ ಊಟ ತಿಂಡಿ ಹಾಡು ಹಸೆ ಆಚಾರ ವಿಚಾರ ಎಲ್ಲದರಲ್ಲೂ ಇವರು ಚೆನ್ನಾಗಿ ಕಲ್ತು ಬಿಟ್ರು. ಹಿಂಗಿಂಗೆ ಮಾಡಿ ಹಿಂಗಿಂಗೆ ಮಾಡಿ ಹಿಂಗಿಂಗೆ ಮಾಡು ಅಂತ ಎಲ್ಲರಿಗೂ ಹೇಳ್ತಿದ್ರು. ನಮ್ಮ ಮಾವ ರಾಮಸ್ವಾಮಿಗಳಂತೂ ಮಿದುಭಾಷಿ, ನಮ್ಮ ಹಂಗೆ ನೋಡಿ ನಮ್ಮ ಅತ್ತೆನೇ ಭಾಳ ಗಟ್ಟಿ. ಮತ್ತು ಯಾವ ಕೆಲಸ ಆದರೂ ಒಟ್ಟೊಟ್ಟಿಗೆ ಇಬ್ಬರು ಸಹಿತ ತೀರ್ಮಾನ ತಗೊಂಡು ಯಾರಿಗಾರು ಸಹಾಯ ಮಾಡೋದು. ನಮ್ಮ ಅತ್ತೆ ನಮ್ಮ ಮಾವ ಅವ್ರ ಮನೆ ಕಡೆಗೆ ಹೇಗೆ ಎಲ್ಲಿ ಸಂತೆಬೆನ್ನೂರು ಕುಟುಂಬದ ಜೊತೆಗೆ ಹೊಂದ್ಕೊಂಡು ಸಹಕಾರ ಕೊಡ್ತಿದ್ರೋ, ಈ ಚೀಳಂಗಿ ಕುಟುಂಬದ ಜೊತೆಗೂ ಹೊಂದ್ಕೊಂಡು ಅದೇ ರೀತಿ ಸಹಕಾರ ಕೊಟ್ಟರು. ನಮ್ಮಪ್ಪ ಅಂತೂ ರಾಮಸ್ವಾಮಿಗಳನ್ನು ತಮ್ಮ ತಮ್ಮ ಅಂತಲೇ ತಿಳ್ಕೊಂಡಿದ್ರು. ನಮ್ಮ ಅಮ್ಮಂಗೂ ಈ ಮೈದ್ನಲ್ಲಿ ಈ ರಾಮಸ್ವಾಮಿಗಳ ಬಗ್ಗೆ ಭಾಳ ಅಭಿಮಾನ, ಎಲ್ಲರಿಗೂ ಹಾಗೇನೆ ಗುಣ ಹಾಗೆ ಅವಿಭಾಜ್ಯ ಅಂಗ ಆಗಿಬಿಟ್ಟಿದ್ದಾರೆ.
ನೆನೆಸ್ಕೊಳ್ಬೇಕು ಅಂದರೆ ಯಾವ ಮದುವೆ ಆಗಲಿ ಇವರಿಬ್ಬರು ಇರಲೇಬೇಕು. ಜವಳಿ ತರಕ್ಕೂ ನಮ್ಮ ಅತ್ತೆ ಇರಬೇಕು, ಬಂಗಾರದ ಅಂಗಡಿಗೆ ಹೋಗ್ಬೇಕಾದ್ರೆ ಇರಬೇಕು, ಪುರೋಹಿತರು ಗೊತ್ತು ಮಾಡಬೇಕು, ಉಂಡಿ ಮಾಡಬೇಕು, ಚಕ್ಲಿ ಮಾಡಬೇಕು ಅಂದರೆ ಆಹಾ ನಮ್ಮ ಅತ್ತೆ ಮಾಡೋ ಕೋಡ್ಬಳೆ ನಮ್ಮ ಅಜ್ಜಿ ಮಾಡ್ತಿದ್ರು, ನಮ್ಮ ಅಹಲ್ಯಬಾಯಿ ಮಾಡೋರು ದೊಡ್ಡ ಈ ಸೋದರತ್ತೆ, ಇವರು ಮೂರುವರೆ ಸುತ್ತು ಇಂತಿಂತ ಕೋಡ್ಬಳೆ. ಈಗ ಲಲ್ಲಿನೂ ಅವ್ರ ಸೊಸೆ ಹಾಗೆ ಮಾಡ್ತಾಳೆ, ತಂಬಿಟ್ಟು ವಿಶೇಷವಾಗಿ ಡಬ್ಬಿ ಮುಟ್ಟದಲ್ಲಿ ಹಾಕೋದು ನೋಡಿದ್ಕೊಂಡು ಇವರೇ ಅಂತ. ಯಾವ ಮದುವೆ ಮನೆ ಆದರೂ ನಾವು ಉಂಡೆ ಚಕ್ಲಿಯನ್ನು ಹೊರಗಡೆ ಆರ್ಡ್ರ್ ಕೊಡ್ತಿರ್ಲಿಲ್ಲ, ನಡಿ ನಾವೇ ಮಾಡೋಣ ಅಂತ ಹೇಳ್ಬಿಡೋರು ನಮ್ಮ ಅತ್ತೆ, ಮನೆಯಲ್ಲೇ ಮಾಡ್ತಿದ್ವಿ. ಮತ್ತೆ ರಿಟೈರ್ಡ್ ಆದಮೇಲೆ ನಮ್ಮ ಮನೇಲಿ ವೈದಿಕ ಆದರೆ ಮದುವೆ ಮುಂಜಿ ಇರಲಿ, ರಾಮಸ್ವಾಮಿಗಳು ದೇವ್ರ ಪೂಜೆ ಮಾಡಿದರೆ ನಮ್ಮಮ್ಮ ಚಿತ್ತೂರು ಮಡಿ ಅಡುಗೆಗೆ ಬಂದು ಇವರು ಸಹಿತ ಸಹಾಯ ಮಾಡೋರು. ಹಾಗೆ ನಮ್ಮ ಕುಟುಂಬದ ಜೊತೆಗೆ ಅವಿಭಾಜ್ಯ ಅಂಗ ಆಗಿಬಿಟ್ರು. ಯಾವತ್ತೂ ಸಹಿತ ಹೆಣ್ಣು ಕೊಟ್ಟ ಮನೆಗೆ ಹೋದ ಮನೆಗೆ ಎರಡಕ್ಕೂ ಹೆಸರು ತರಬೇಕು ಅಂತ ಹೇಳ್ತಾರೆ, ತವ್ರ ಮನೆ ಮತ್ತು ಗಂಡನ ಮನೆ. ಹಾಗೆ ನಮ್ಮತ್ತೆ ಅಷ್ಟು ಹೆಸರು ತಂದರು. ನಮ್ಮ ಮಾವನ ಬಗ್ಗೆ ನಮಗೆಲ್ಲ ಅಭಿಮಾನ ಪ್ರೀತಿಗಳೇ. ಹೀಗಿದ್ದಾಗ ಕುಟುಂಬ ಬೆಳೆದಿದೆ, ಎಲ್ಲ ಅನ್ಯೋನ್ಯತೆ ಇದೆ. ಎರಡು ಮುಖ್ಯವಾದ ಕೆಲಸವನ್ನು ನಮ್ಮ ಮಾವನ ನಾನು ಹೇಳಲೇಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಲ್ಲೇನಾಯಿತು, ನಮ್ಮ ಎರಡನೇ ಮಾವ ನೀಲ್ಕಂಠರಾಯರು ಇದ್ದಲ್ಲ, ಅಲ್ಲೊಂದು ಮನೆ ಮಾರಾಟಕ್ಕಿದೆ ಅಂತ ಗೊತ್ತಾಯ್ತು, ಆರ್ ಸಿ ಸಿ ಮನೆ. ಕೇಳಿದರು, ಏನಪ್ಪ ತೊಗೊಂತೀರೇನ್ರಿ ಅಂತ. ಆಯಿತು, ಒಂದು ಧೈರ್ಯ ಮಾಡಿ ಒಂದಿಷ್ಟು ಸಾಲ ಮಾಡಿ ಮನೆ ತೊಗೊಂಡೇ ಬಿಟ್ಟರು. ಅಲ್ಲಿ ಮುಂದುಗಡೆ ಒಂದಿಷ್ಟು ಜಾಗ ಇತ್ತು. ನಮ್ಮ ರಾಮಸ್ವಾಮಿಗಳಿಗೆ ಅದೇನೋ ಏನೋ ಕನಸಿನೆಲ್ಲ ಇದು ಬಂದಂಗಾಯಿತು, ರಾಯರ ಮಠ ಕಟ್ಟಬೇಕು ಅಂತ ತೀರ್ಮಾನ ಮಾಡ್ಕೊಂಬಿಟ್ರು. ಭಾಳ ದೈವ ಭಕ್ತರು ಬೇರೆ. ಸರಿ, ನಮ್ಮ ನೀಲ್ಕಂಠರಾಯರು ಹೇಳಿದರು, ಅವರಿದ್ದವರು ಸರಿಯಪ್ಪ ನಾಲ್ಕು ಜನಕ್ಕೆ ಕೇಳೋಣ, ಇದು ಊರಿಗೆ ಇಲ್ಲೆಲ್ಲೂ ರಾಯರ ಮಠ ಇಲ್ಲ, ನಾವೆಲ್ಲರೂ ಕಡೂರಿಗೆ ಹೋಗಿ ಬರ್ತೀವಿ, ಮಠ ಆದರೆ ಒಳ್ಳೇದೇ ಅಂತ ಹೇಳಿದಾಗ ಒಂದು ಸಭೆ ಸೇರಿಸಿ ಹತ್ತಾರು ಜನಕ್ಕೆ ಸೇರಿಸಿದಾಗ ಅವರೆಲ್ಲ ಸಂತೋಷಪಟ್ಟರು. ನೋಡಿ ರಾಮಸ್ವಾಮಿಗಳೇ, ನೀವು ನಮ್ಮ ಊರಿಗೆ ಬಂದಿದ್ದು ಮಠ ಮಾಡೋದು ನಮಗೆ ಸಂತೋಷ, ಆದರೆ ಬ್ಯಾಡಿ, ದೂರಾಲೋ ಮುಂದಾಲೋಚನೆ ಇರಬೇಕು, ಇದು ಭಾಳ ಸಣ್ಣ ಜಾಗ, ನಾನು ಜಾಗ ಕೊಡ್ತೀನಿ, ನೀವು ಇದು ಮಾಡೋಣ ಅಂತ ಎಲ್ಲ ಸಹಕಾರದಿಂದ ಒಂದೇ ವರ್ಷದಲ್ಲಿ ಏನದು ಗಣಪತಿ ಕೊಡ್ತಲ್ಪ ಊರಿನ ಮಧ್ಯದಲ್ಲಿ ಒಂದು ರಾಯರ ಮಠ ಆಗೇ ಬಿಡ್ತು. ಐವತ್ತು ವರ್ಷ ಆಗೋಗಿದೆ. ರಾಮಸ್ವಾಮಿಗಳಿಂದಾಗಿ, ಅವರ ಭಕ್ತಿಯಿಂದಾಗಿ ರಾಯರ ಮಠ ಆಗಿದೆ. ಅವರೇ ಕಟ್ಸಿದ್ದಲ್ಲ, ಊರಿನವರೇ ಕಟ್ಸಿದ್ದು. ಇವರಲ್ಲಿಗೆ ಸಣ್ಣದಾಗಿ ಒಂದು ಸ್ಫೂರ್ತಿ ಸಿಕ್ಕಂಗಾಗಿತ್ತು. ಅವಾಗ ಪ್ರತಿ ವರ್ಷ ಹೋಗಿ ಬರ್ತೀವಿ. ಈಗಲಾದ್ರು ನಮ್ಮ ರವಿ ಅಲ್ಲಿಗೆ ಆರಾಧನೆಗೆ ಹೋಗಿ ಬಂದು ಮಾಡ್ತಾನೆ. ಎರಡನೇದು, ಆಸ್ತಿ ಪಾಸ್ತಿ ಇದ್ದಿದ್ದು ಭಾಳ ಕಮ್ಮಿ. ನಮ್ಮ ಮಾವನೇ ತಗೋ ಅಲ್ಲೊಂದು ಸೈಟ್ ತೊಗೊಂಡು ಮನೆ ಕಟ್ಸಿದ್ರು. ಏನೋ ಕುಟುಂಬದಲ್ಲಿ ಅಯ್ಯೋ ನಮಗೇನೋ ಆಸ್ತಿ ಪಾಸ್ತಿ ಒಂಚೂರು ಬರಲಿಲ್ಲ ಅಂದಾಗ ಆಯಿತು ಊರಿಂದ ಏನಾದ್ರು ಮಾಡೋಣ ಅಂಥೇಳಿ ಆ ಮನೆಯನ್ನು ಮಾರಾಟ ಮಾಡಿ ತಾವೇನೂ ತಗೊಳ್ಳದೆ ಎಲ್ಲರಿಗೂ ಏನೋ ಒಂದು ಪಾಲನ್ನು ಕೊಟ್ಟು ನೋಡಪ್ಪ ಸಂತೋಷವಾಗಿರಿ ಅಂತ ಕೊಟ್ಬಿಟ್ರು. ಇದು ಹತ್ತು ಪೈಸೆ ಆದರೂ ಸಹಿತ ಯಾರೂ ಬಿಡಲ್ಲ ಇವತ್ತಿನ ಜಗದಲ್ಲಿ. ಕುಟುಂಬ ಪ್ರೇಮಿ ನಮ್ಮವ, ಎಲ್ಲರೂ ಚೆನ್ನಾಗಿರ್ಬೇಕಪ್ಪ, ಇದೇನು ಭಾಳ ದುಡ್ಡಲ್ಲ ಅಂತ ಹೇಳಿ ಹಾಗೆ ಎಲ್ಲರೂ ಸಹಿತ ದೊಡ್ಡ ಮೊತ್ತ ಅಲ್ಲ, ಸಂತೋಷದಿಂದ ಅದನ್ನು ತಗೊಂಡು ಸ್ವೀಕರಿಸಿ ಎಲ್ಲ ಸಂತೋಷವಾಗಿದ್ದಾರೆ. ಇನ್ನು ನಮ್ಮ ಅತ್ತೆ ಪಾದರಸಕ್ಕೆ ಮತ್ತೊಂದು ಹೆಸರೇ ಆಗಿದ್ದವರು ನಮ್ಮ ಸಾವಿತ್ರಿ. ಆದರೆ ಏನೋ ಏನೋ ಈಗ ಹತ್ತು ಹದಿನೈದು ವರ್ಷದ ತೆಳಗೆ ಶಕ್ತಿ ಕುಸಿತ ಬಂದ್ಬಿಡ್ತು. ಈಗ ನಮ್ಮ ಮಾವನ್ ತೊಂಬತ್ತೊಂದು ವರ್ಷ, ನಮ್ಮ ಅತ್ತೆಗೆ ಎಂಬತ್ತೈದು ಎಂಬತ್ತಾರು ವರ್ಷ. ಆದರೆ ಶಕ್ತಿ ಕುಸಿತ ಬಂದಾಗ ಮನೆಯಲ್ಲಿ ಓಡಾಡೋದಟ್ಟೆ, ಹೊರಗಡೆಗೆಲ್ಲ ಎಲ್ಲ ಕಡೆ ಓಡಾಡೋ ನಿಂತು. ಆಮೇಲೆ ಏನು ಮಾಡಿ ನಿಶಕ್ತಿ ಕಾಡೋಕೆ ಶುರುವಾಯಿತು, ನೀರ ಅದೊಂದು ಕಾಯಿಲೆ ಇದೊಂದು ಕಾಯಿಲೆ. ಆಗ ಮಕ್ಕಳು ಕಣ್ಣಲ್ಲಿ ಕಣ್ಣಿಟ್ಟಂಗೆ ನೋಡಿಕೊಂಡ್ರು. ಒಂದು ರವಿ, ರವಿ ಹೆಂಡತಿ ಲಲಿತಾ, ಜೊತೆಗೆ ಯಾವ ಊರಲ್ಲಿದ್ದರೂ ಸಹಿತ, ಬೆಂಗಳೂರಲ್ಲಿದ್ದರೂ ಸಹಿತ ಅನಂತ, ಜೊತೆಗೆ ವಾಣಿ ಅವರು ಸಹಿತ ಬಂದು ಬಂದು ಏನು ಬೇಕೋ ನೋಡ್ಕೊಳ್ಳೋದು, ಇದು ಮಾಡೋದು ಮಾಡಿದರು. ಈಗ ಡಾಕ್ಟ್ರು ಬರ್ತಾರೆ, ಈಗ ನರ್ಸ್ ಇದ್ದಾರೆ, ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ, ನೋಡ್ಕೊಳ್ತಿದ್ದಾರೆ. ಇವ್ರಿಗೊಂದು ಆಸೆ ಏನಪ್ಪ, ಮೊಮ್ಮಗನ ಮದುವೆ ನೋಡಬೇಕು ಅಂತ. ನಮ್ಮ ರವಿ ಮಗ ದಿಲೀಪ, ಅವನ ಮದುವೆ ಸೀತಾ ಎಲ್ಲ ಆಗೋಗಿತ್ತು. ಬೆಂಗಳೂರಲ್ಲಿ ಮದುವೆ ನೋಡಿದ್ರೆ ಕರೋನಾ ಬಂದು ಮದುವೆ ಎಲ್ಲ ಪೋಸ್ಟ್ಪೋನ್ ಆಗಿಬಿಟ್ರು. ಕೊನೆಗೆ ಸ್ವಲ್ಪ ನಿಯಮ ಸಡಿದ ಕೂಡಲೇ ಇವ್ರು ಯಾರು ಐದು ಜನ ಹೋಗಿ ಮದುವೆ ಮಾಡ್ಕೊಂಡು ಬಂದುಬಿಟ್ರು. ದೀಪು ಮದುವೆ ಆಗೋಯ್ತು. ಆದರೆ ನೋಡಲಿಕ್ಕೆ ನಮ್ಮ ಅತ್ತೆ ಮಾವನಿಗೆ ಆಗಲಿ ಅದೊಂದು ಆಸೆ ಇತ್ತು. ಅದೇನೋ ಏನೋ ಅದೃಷ್ಟ ಬಂತು, ನಮ್ಮ ಅನಂತನ ಮನಸ್ಸಿನಲ್ಲಿತ್ತು, ನನ್ನ ಮಗನ ಆ ವರುಣನ ಮದುವೆ ನಮ್ಮ ಅಪ್ಪ ಅಮ್ಮ ನೋಡಬೇಕು ಅಂತ. ಇಲ್ಲೇ ಕಿಸ್ಗಾರು ನಮ್ಮ ಮೈಷಿ ಹತ್ರ ಅಲ್ಲಿದೆ ಹೆಣ್ಣು. ಈಗ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಲ್ಲೇನಾಯಿತು, ಜೂನ್ನಲ್ಲಿ ಬಾಳಗಾರ್ನಲ್ಲಿ ಎಂಗೇಜ್ಮೆಂಟ್ ಆಯಿತು ಅನಂತನ ಮದುವೆದು. ನಮ್ಮ ಅತ್ತೆ ಮಾವ ಎಲ್ಲರ ಜೊತೆ ಬಂದು ನೋಡಿದರು. ಈ ಹದಿನೆಂಟನೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದು ಆಗಸ್ಟ್ ಹದಿನೆಂಟು ಗಾಯತ್ರಿ ಮಂಗಲ ಮದುವೆನೂ ಆಯಿತು. ಅದು ನೋಡಿ ಸಂತೋಷ ಪಟ್ಬಿಟ್ರು, ಏನು ಎಲ್ಲ ಜನ ಸೇರಿಬಿಟ್ಟಿದ್ದಾರೆ. ಇವರು ಮನೆ ತೊಗೊಂಡಿದ್ದ ರವಿಗೆ ನಮ್ಮ ಅಪ್ಪ ಅಮ್ಮನ ಮನೆ ಅದು ಹಳೆಯದು, ಇದು ಒಳ್ಳೆ ಮನೆ ಇರಬೇಕು ಅಂತ ಹೇಳಿ ವಿಧಾತ್ರಿ ಭವನ್ ಹತ್ರ ಗೋಪಾಲದಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿಸಿ ಇವ್ರಿಗೋಸ್ಕರ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇವ್ರ ಮನಸ್ಸಿನಲ್ಲಿ ಇವತ್ತು ಯಾವ ಕೊರತೆನೂ ಇಲ್ಲ, ಚೆನ್ನಾಗಿದ್ದಾರೆ. ಆದರ್ಶ ದಂಪತಿಗಳು ನನ್ನ ದೃಷ್ಟಿಲಿ ಇವರೇ. ಆ ಮನೆ ಈ ಮನೆ ಎಂದೇನೆ ಎರಡೂ ಕಡೆಗೂ ಸಹಿತ ಚೆನ್ನಾಗಿ ತುಗಿಸ್ಕೊಂಡು ಹೋಗ್ತಾ ಇರೋರು. ಏನು ಹೇಳಬೇಕು, ಜೊತೆಗೆ ಇನ್ನೊಂದು ಮಾತು ಹೇಳಲೇಬೇಕು. ನಮ್ಮ ಅತ್ತೆ ನಮ್ಮ ಮಾವ ಎಷ್ಟು ಏನದು ಒಳ್ಳೆ ಗುಣದವರು, ತಕ್ಕ ಸೊಸೆ ನಮ್ಮ ಲಲಿತಾ ರವಿ ಹೆಂಡತಿ. ಹೇಳದೇ ಇದ್ದರೆ ಅನ್ಯಾಯ ಆಗತ್ತೆ. ಯಾಕೆಂದರೆ ಅಷ್ಟು ಸಹನೆ, ತಂದೆ ತಾಯಿಗಳನ್ನು ಮಕ್ಕಳು ನೋಡ್ಕೊಳ್ಳೋದು ಅಷ್ಟು ಚೆನ್ನಾಗಿ ಅತ್ತೆ ಮಾವನ್ನ ಕಣ್ಣು ರೆಪ್ಪೆಲ್ಲಿಟ್ಟು ನೋಡ್ಕೊಂಡೋಗಿ ನೋಡ್ಕೊಳ್ತಿದ್ದಾಳೆ. ನಮ್ಮ ಅತ್ತೆ ಮಾವ ನೆನೆಸ್ಕೊಂಡು ಲಲಿತಾ ನೆನೆಸ್ಕೊಂಡು ಕತೆ ಮುಗಿಸ್ತಿದ್ದೇನೆ. ನಮಸ್ಕಾರ.